ಜ್ಞಾನಪೀಠ ಪ್ರಶಸ್ತಿ ವಿಜೇತರು ಮಾಲಿಕೆಯಲ್ಲಿ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರ ಪರಿಚಯ.
ಸದಾ ಇವರು ಹೀಗೆಯೇ ಇಲ್ಲೇ ಗಾಂಧಿ ಬಜಾರಿನ ಚೌಕದೆದುರಲ್ಲಿ ಹರಟುತ್ತಲಿದ್ದಾಗ ಎದುರಾಗುವರು ಇದ್ದಕ್ಕಿದ್ದಂತೆ ನಿರ್ದಿಷ್ಟ ಸಮಯದಂತೆ. ವಯಸ್ಸು ಅನುಭವ ಹೂಡಿ ಸುಖ ದುಃಖ ಬೆಳೆದ ಮುಖ, ಹಿಂದೊಮ್ಮೆ ನೆಲೆಸಿದ್ದ ಬೆಳಕ ಕನವರಿಸುತಿಹ ಮಂದಗಣ್ಣು, ಸಾಂತ್ವನ ನುಡಿದಿಹ ಹಳೆ ನಮೂನೆಯ ಚಶ್ಮ. ಅದೇ ಕೊಡೆಯಗದೆ, ಅದೇ ಕೊಡೆಯಗದೆ ಪೋಲಿ ದನಗಳನ್ನು ಬೆದರಿಸಲು. ಇವರು ನನ್ನೆದುರು ಹಾದು ಹೋದಾಗೆಲ್ಲ, ಇವರು ನನ್ನೆದುರು ಹಾದು ಹೋದಾಗೆಲ್ಲ ಹಳ್ಳಿಗಾಡಿನ ಕಡೆಯ ಸುಪ್ರಸನ್ನತೆಯೊಂದು ನಗರಕ್ಕೆ ಸಂದಂತೆ, ಹಳ್ಳಿಗಾಡಿನ ಕಡೆಯ ಸುಪ್ರಸನ್ನತೆಯೊಂದು ನಗರಕ್ಕೆ ಸಂದಂತೆ, ಬೆಳಗಾಗ ಚಳಿಯಲ್ಲಿ ಬಿಸಿನೀರ ಮಿಂದಂತೆ, ಬೆಳಗಾಗ ಚಳಿಯಲ್ಲಿ ಬಿಸಿನೀರ ಮಿಂದಂತೆ ಎದೆ ಸ್ವಚ್ಛಗೊಳ್ಳುತ್ತದೆ. ಇದು ಕವಿ ನಿಸಾರ್ ಅಹಮದ್ ಮಾಸ್ತಿಯವರ ಬಗ್ಗೆ ಕಟ್ಟಿಕೊಡುವ ಚಿತ್ರಣ. ಬನ್ನಿ ವಿದ್ಯಾರ್ಥಿ ಮಿತ್ರರೇ, ಈ ದಿನ ನಾವು ಜ್ಞಾನಪೀಠ ಪುರಸ್ಕೃತರ ಮಾಲಿಕೆಯಲ್ಲಿ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರ ಬದುಕು, ಬರಹ, ಸಾಧನೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಮಾಸ್ತಿ ಎಂಬ ಗ್ರಾಮದಲ್ಲಿ ಜೂನ್ 6, 1891ರಲ್ಲಿ ಮಾಸ್ತಿಯವರು ಜನಿಸಿದರು. ಅವ್ರ ತಂದೆ ಹೆಸರು ರಾಮಸ್ವಾಮಿ ಅಯ್ಯಂಗಾರ್, ತಾಯಿ ತಿರುಮಲಮ್ಮ. ಮಾಸ್ತಿ ಹಳ್ಳಿಯಲ್ಲೇ ಒಂದು ಕಡೆ ಕನ್ನಡ, ಇನ್ನೊಂದು ಕಡೆ ತೆಲುಗು, ಇನ್ನೊಂದು ಕಡೆ ತಮಿಳು. ಯಾಕಂದರೆ ಅದು ತಮಿಳುನಾಡು, ಕರ್ನಾಟಕ, ಆಂಧ್ರ ಮೂರು ಸೇರೋ ಒಂದು ಭಾಗದಲ್ಲಿ ಇರುತ್ತೆ ಹಳ್ಳಿ. ಆ ಪ್ರಭಾವ ಅವ್ರ ಮೇಲೆ ಇರುತ್ತೆ. ಅವ್ರಿಗೆ ಮನೆಯಲ್ಲಿ ರಾಮಾಯಣ, ಮಹಾಭಾರತ, ನಳಚರಿತ್ರೆ ಈ ಥರದ್ದು ಎಲ್ಲ ಕೇಳಿಕೊಂಡು ಅವರು ಬೆಳೀತಾ ಇರ್ತಾರೆ. ಬಾಲಕರಾಗಿದ್ದಾಗಲೇ ಮಾಸ್ತಿ ಅವರಿಗೆ ಮನೆಯಲ್ಲಿ ಜೈಮಿನಿ ಭಾರತ, ಮಹಾಭಾರತ, ರಾಮಾಯಣ ಇವೆಲ್ಲವನ್ನು ಕೇಳಿ ತಿಳ್ಕೊಂಡಿರ್ತಾರೆ. ಮುಂದಕ್ಕೆ ಅವರು ಹೊಂಗೇನಹಳ್ಳಿ ಮತ್ತು ಶಿವಾರಪಟ್ಟಣದಲ್ಲಿ ತಮ್ಮ ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಮಾಡ್ತಾರೆ. ಆಗ ಅವರಿಗೆ ನಳಚರಿತ್ರೆಯ ಪರಿಚಯ ಆಗುತ್ತೆ. ಹಾಗೆ ಕಾಳಿದಾಸನ ರಘುವಂಶವನ್ನು ಕೂಡ ಆ ವಯಸ್ಸಲ್ಲೇ ಓದ್ಕೋತಾರೆ. ಮತ್ತು ಶೇಕ್ಸ್ಪಿಯರ್ ಕೂಡ ಅವರಿಗೆ ಆ ವಯಸ್ಸಲ್ಲೇ ಪರಿಚಯ ಆಗ್ತಾನೆ. ತಮ್ಮ ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಶಿವಾರಪಟ್ಟಣ ಇಲ್ಲೆಲ್ಲ ಮುಗಿಸಿದ ಮೇಲೆ ಮಾಸ್ತಿಯವರು ಮುಂದೆ ಮೈಸೂರಿಗೆ ಓದಲಿಕ್ಕೆ ಬರ್ತಾರೆ.
ಅಲ್ಲಿ FA ಪರೀಕ್ಷೆಯನ್ನು ಕಟ್ಟಿ ಅವರು 1909ರಲ್ಲಿ ಪ್ರಥಮ ಶ್ರೇಣಿಯಲ್ಲಿ ಪಾಸಾಗ್ತಾರೆ. ಅದೇ ಸಮಯದಲ್ಲಿ ಅವರಿಗೆ ರಾಜಾಜಿಯವರು, ನವರತ್ನ ರಾಮರಾಯರು ಇವರೆಲ್ಲರ ಪರಿಚಯ ಆಗಿ ಅವರ ಸ್ನೇಹ ಗಾಢವಾಗಿ ಬೆಳೀತಾ ಹೋಗುತ್ತೆ. ಮುಂದೆ ಅವರಲ್ಲಿಂದ ಮದ್ರಾಸ್ನ ಪ್ರೆಸಿಡೆನ್ಸಿ ಕಾಲೇಜಿಗೆ ಇಂಗ್ಲೀಷ್ MA ಮಾಡೋದಕ್ಕೆ ಹೋಗ್ತಾರೆ. ಯಾಕಂದರೆ ಆ ಕಾಲದಲ್ಲಿ ಇನ್ನೂ ಮೈಸೂರು ಯೂನಿವರ್ಸಿಟಿ ಆಗಿರಲಿಲ್ಲ, ಆದ್ದರಿಂದ ಬಹುಶಃ ಅಲ್ಲಿ ಹೋಗಿದ್ರು ಅಂತ ಅನ್ಕೋತೀವಿ. ಅಲ್ಲಿ ಹೋಗಿ ಅವರು ಅಲ್ಲೂ ಕೂಡ ಪ್ರಥಮ ಶ್ರೇಣಿಯಲ್ಲಿ ತೇರ್ಗಡೆ ಹೊಂದಿ ಮತ್ತೆ ಬೆಂಗಳೂರಿಗೆ ಬರ್ತಾರೆ. ಬಂದು ಬೆಂಗಳೂರಿನಲ್ಲಿ ಮತ್ತೆ ಸಿವಿಲ್ ಪರೀಕ್ಷೆಯನ್ನು ಬರೆದು ಅದರಲ್ಲೂ ಉನ್ನತ ಶ್ರೇಣಿಯಲ್ಲಿ ಪಾಸಾಗಿ ಅವರು ಆಗಿನ ಮೈಸೂರು ಸರ್ಕಾರದಲ್ಲಿ ಅಸಿಸ್ಟೆಂಟ್ ಕಮಿಷನರಾಗಿ ನೇಮಕಗೊಳ್ತಾರೆ. ಅಸಿಸ್ಟೆಂಟ್ ಕಮಿಷನರಾಗಿ ಕೆಲಸ ಮಾಡ್ತಿದ್ದ ಮಾಸ್ತಿಯವರು ತಮ್ಮ ವೃತ್ತಿ ಜೀವನದ ಆರಂಭದಲ್ಲಿ ಕೋಲಾರದ ಬಳಿ ಮಲ್ಲಸಂದ್ರ ಎಂಬ ಹಳ್ಳಿಗೆ ಹೋಗ್ತಾರೆ. ಹೋದಾಗ ಅಂದರೆ ಜಮಾಬಂದಿಗೆ ಹೋಗ್ತಾರೆ ಅಲ್ಲಿಗೆ. ಅಲ್ಲಿ ರೈತ ಒಬ್ಬ ಕಂದಾಯ ಕಟ್ಟಿರಲಿಲ್ಲ. ಮಾಸ್ತಿ ಅದಕ್ಕೆ ಆಕ್ಷೇಪಣೆ ವ್ಯಕ್ತಪಡಿಸ್ತಾರೆ. ಆವಾಗ ರೈತ ಒಂದು ಮಾತಂತಾನೆ, ಅಲ್ಲ ಸ್ವಾಮಿ, ನಿಮ್ಮ ಕಾನೂನು ರೀತಿ ರಿವಾಜುಗಳೆಲ್ಲ, ಸರ್ಕಾರದ ಕಾನೂನು ರೀತಿ ರಿವಾಜುಗಳೆಲ್ಲ ನಮಗೆ ಅರ್ಥವಾಗದ ಭಾಷೆಯಲ್ಲಿದ್ದರೆ ನಾವೇನು ಮಾಡೋಕ್ಕಾಗತ್ತೆ ಅಂತ ಕೇಳ್ತಾನೆ. ಅದು ಅವ್ರ ಮೇಲೆ ಸ್ವಲ್ಪ ಪರಿಣಾಮ ಬೀರುತ್ತೆ. ಯಾಕಂದರೆ ಆ ಕಾಲದಲ್ಲೆಲ್ಲ ಇಂಗ್ಲೀಷ್ನಲ್ಲೇ ಸರ್ಕಾರದ ಕಾನೂನು ನಿಯಮಗಳೆಲ್ಲ ಹೋಗ್ತಾ ಇರುತ್ತಲ್ಲ, ಹಾಗಾಗಿ ಅವ್ರಿಗೆ ನಾವೇನಾದರೂ ಮಾಡಿದ್ರೆ ಕನ್ನಡದಲ್ಲಿ ಮಾಡಬೇಕು, ಕನ್ನಡದಲ್ಲಿ ಬರೀಬೇಕು ಅಂತ ಅನಿಸುತ್ತೆ. ಅದೇ ಅವ್ರಿಗೆ ಮುಂದಕ್ಕೆ ಕನ್ನಡದಲ್ಲಿ ಬರೆಯೋಕ್ಕೆ ಪ್ರೇರಣೆ ಕೂಡ ಆಗುತ್ತೆ. ಮಾಸ್ತಿಯವರು ನವೋದಯ ಕಾಲದ ಪ್ರಮುಖ ಲೇಖಕ. ಅವರನ್ನು ಸಣ್ಣ ಕಥೆಗಳ ಜನಕ ಅಂತ ಕೂಡ ಗುರುತಿಸಲಾಗುತ್ತೆ. ಅವರು ಬರೆದ ಮೊದಲ ಕತೆ ರಂಗನ ಮದುವೆ. ಅಲ್ಲಿಂದ ಶುರುವಾಗಿ ಮಾಸ್ತಿಯವರು ಮಾತುಗಾರ ರಾಮಣ್ಣ ಅಲ್ಲಿ ತನಕ ಬರೀತಾರೆ. ಸರಿಸುಮಾರು ಒಂದು 123 ಕತೆಗಳನ್ನು ಮಾಸ್ತಿಯವರು ಬರೆದಿದ್ದಾರೆ. ಅವರು ತಮ್ಮ ಕಾವ್ಯನಾಮನ ಶ್ರೀನಿವಾಸ ಅಂತ ಇಟ್ಕೊಂಡು ಬರೀತಾಯಿದ್ರು. ಅವರ ಮುಖ್ಯವಾದ ಕತೆಗಳನ್ನು ನಾವು ನೋಡೋದಾದರೆ ಜೋಗ್ಯರ ಅಂಜಪ್ಪನ ಕೋಳಿ ಕತೆ, ಮೊಸರಿನ ಮಂಗಮ್ಮ, ವೆಂಕಟಸ್ವಾಮಿಯ ಪ್ರಣಯ, ಕುಚೇಲಿನ ಮರಿಮಗ, ಲಿಯರ್ ದೊರೆಯ ಮಗಳು, ವೆಂಕಟಸ್ವಾಮಿಯ ಪ್ರಣಯ, ವೆಂಕಟಿಗನ ಹೆಂಡತಿ, ಪೋಲೋನಿಯ ಹೇಳಿಕೆ ಇವು ಪ್ರಮುಖವಾದ ಕತೆಗಳು. ಇದಲ್ಲದೆ ಅವರ ಸಮಗ್ರ ಗದ್ಯಗಳು ಅಂತ ಎರಡು ಸಂಪುಟದಲ್ಲಿ ಕೂಡ ಪ್ರಕಟ ಆಗಿದೆ. ಮಾಸ್ತಿಯವರು ನವೋದಯದ ಲೇಖಕರಾಗಿದ್ದರೂ ಅವರ ಭಾಷೆ ಬಹಳ ಸರಳ ಮತ್ತು ನಿರಾಡಂಬರವಾಗಿ ಬಳಸ್ತಾಯಿದ್ರು. ಯಾಕಂದರೆ ಆ ಕಾಲದಲ್ಲಿ ನವೋದಯದ ಲೇಖಕರು ಅಂದರೆ ಒಂದು ರೀತಿ ಅಲಂಕಾರಿಕ ಭಾಷೆ ಬಳಸೋದು ತುಂಬ ಎದ್ದು ಕಾಣ್ತಾಯಿತ್ತು. ಅದರ ನಡುವೆ ಮಾಸ್ತಿಯವರು ಸರಳ ಮತ್ತು ನಿರಾಡಂಬರ ಶೈಲಿಯನ್ನು ಬಳಸಿದ್ರು. ಮತ್ತು ಅವರು ಇನ್ನೊಂದು ವಿಶೇಷ ಏನು ಅಂತಂದರೆ, ಅವರು ಓದೋರಾಗಿದ್ದರು, ಅವ್ರು ಗಮನಿಸ್ತಿದ್ದೆಲ್ಲ ಈ ಓದದೇ ಇರೋ ಒಂದು ಸಮುದಾಯ ಇತ್ತಲ್ಲ, ಅವ್ರ ಪಾತ್ರಗಳೇ ಹೆಚ್ಚು ಅವರ ಕಥೆಗಳಲ್ಲಿ ಬಂದಿದೆ. ಅವರ ವಿವೇಕ, ಅವರ ಶ್ರದ್ಧೆ ಇದನ್ನು ತುಂಬ ಹತ್ತಿರದಿಂದ ಮಾಸ್ತಿ ಗಮನಿಸಿ ಕಥೆಗಳನ್ನ ಬರೀತಿದ್ರು. ಅದಕ್ಕೆ ಮೊಸರನ್ನ ಮಂಗಮ್ಮ ಈ ಥರದ ಅನೇಕ ಕಥೆಗಳನ್ನು ನಾವು ನೋಡ್ಬೋದು. ಮಾಸ್ತಿಯವ್ರ ಕಥೆಗಳ ಬಗ್ಗೆ ಮಾತಾಡ್ತಾ you are ಅನಂತಮೂರ್ತಿಯವರು ಹೇಳಿದ್ದು ಒಂದು ಮಾತು ನೆನಪಾಗುತ್ತೆ. ಅನಂತಮೂರ್ತಿಯವರು ಏನು ಹೇಳಿದ್ದಾರೆ ಅಂದರೆ, ಯಾರೇ ಒಬ್ಬ ಹುಡುಗ ಕಾಲೇಜಿಗೆ ಬರೋ ವಯಸ್ಸಿನ ಒಬ್ಬ ಹುಡುಗನಿಗೆ ಮಾಸ್ತಿಯವರ ಕಥೆಗಳನ್ನು ಕೊಟ್ಟು ಓದಿಸ್ಬೇಕು ಅಂತ. ಯಾಕೆ ಅಂದರೆ ಮಾಸ್ತಿ ಏನು ಮಾಡ್ತಾರೆ ಅಂದರೆ, ಜೀವನ ಅಂದ್ರೇನು, ಅದರ ನೋವೇನು, ಅದರ ನಲಿವೇನು, ಜೀವನವನ್ನು ಅರ್ಥ ಮಾಡ್ಕೊಳ್ಳೋದು ಬಗೆ ಹೇಗೆ ಅನ್ನೋದನ್ನು ತಮ್ಮ ಕಥೆಯಲ್ಲಿ ಅತ್ಯಂತ ಸಾಧ್ಯಂತವಾಗಿ ಅವರು ವಿವರಿಸಿ ಕಟ್ಟಿಕೊಡ್ತಾರೆ. ಆದ್ದರಿಂದ ಕಾಲೇಜ್ ಹುಡುಗರಿಗೆ, ಪ್ರತಿಯೊಬ್ಬ ಕಾಲೇಜ್ ಹುಡುಗನೂ ಕೂಡ ಮಾಸ್ತಿಯವ್ರ ಕಥೆಗಳ ಮೂಲಕನೇ ಈ ಬದುಕನ್ನು ಪ್ರವೇಶಿಸಬೇಕು ಅಂತ ಅನಂತಮೂರ್ತಿಯವರು ಹೇಳ್ತಿದ್ರು. 1969ರಲ್ಲಿ ಅವರ ಸಣ್ಣ ಕಥಾ ಸಂಪುಟಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂತು. ಇನ್ನು ಹಾಗೆ ಅವರ ಕಾದಂಬರಿಗಳನ್ನು ನೋಡೋದಾದರೆ, ಅವರು ಎರಡು ಐತಿಹಾಸಿಕ ಕಾದಂಬರಿಗಳನ್ನು ಬರೆದಿದ್ದಾರೆ. ಒಂದು ಚಿಕ್ಕವೀರ ರಾಜೇಂದ್ರ, ಮತ್ತೊಂದು ಚನ್ನಬಸವ ನಾಯಕ. ಚಿಕ್ಕವೀರ ರಾಜೇಂದ್ರಗೆ 1983ರಲ್ಲಿ ದೇಶದ ಅತ್ಯುನ್ನತ ಪ್ರಶಸ್ತಿಯಾದ ಜ್ಞಾನಪೀಠ ಪ್ರಶಸ್ತಿ ಕೂಡ ಬಂತು. ಇನ್ನು ಅವರ ನಾಟಕಗಳನ್ನು ನೋಡೋದಾದರೆ ತಾಳಿಕೋಟೆ, ಕಾಕನಕೋಟೆ, ಭಟ್ಟರ ಮಗಳು, ಬಾನುಲಿ ದೃಶ್ಯಗಳು, ಯಶೋಧರ, ಅಜ್ಜನ ದಾರಿ, ಶಾಂತಿ, ಸಾವಿತ್ರಿ, ಛತ್ರಪತಿ ಶಿವಾಜಿ ಇವು ಅವರ ಮುಖ್ಯ ನಾಟಕಗಳು. ಇದರಲ್ಲಿ ಕಾಕನಕೋಟೆ ನಾಟಕ ತುಂಬ ಒಂದು ಜನಪ್ರಿಯವಾದ ನಾಟಕ. ಅದು ಆಗಿನ ಕಾಲದಲ್ಲೇ ರಂಗದ ಮೇಲೆ ಬಂತು. ಬೆಂಗಳೂರಿನಲ್ಲಿ ಸಾಕಷ್ಟು ಪ್ರದರ್ಶನಗಳನ್ನು ಕಂಡಿತು. ಅದರ ನಾಟಕದ ಯಶಸ್ಸಿನಿಂದ ಉತ್ತೇಜಿತರಾಗಿ CR ಸಿಂಹ, ಅಶ್ವಥ್ ಅವರು ಮತ್ತು ಗಿರೀಶ್ ಕಾರ್ನಾಡ್ ಇವರೆಲ್ಲ ಕೂಡಿ ಅದನ್ನು ಸಿನಿಮಾ ಕೂಡ ಮಾಡಿದರು. ಆ ಸಿನಿಮಾದ ನೇ ಸಾರ ನೋಡು ಆ ಹಾಡು ಇವತ್ತಿಗೂ ಅತ್ಯಂತ ಜನಪ್ರಿಯವಾದ. ರಾಜರತ್ನಂ ಅವರಿಗೆ ಕೆಲಸ ಕೊಡಿಸೋ ಬದಲು ಫಾಹಿಯಾನ್ ಮತ್ತು ಹುಯೆನ್ ಸಾಂಗ್ ಪ್ರವಾಸದ ವರದಿ ಮತ್ತು ವಾಲ್ಟೇರ್ನ ಕ್ಯಾಂಡಿಡೇಟ್ಗಳ ಅನುವಾದದ ಕೆಲಸ ಕೊಡ್ತಾರೆ. ಇದರಿಂದಾಗಿ ಚೀನಾ ದೇಶದ ಬೌದ್ಧ ಯಾತ್ರಿಕರು ಎಂಬ ಪುಸ್ತಕವನ್ನು ಜಿ.ಪಿ. ರಾಜರತ್ನಂ ಪ್ರಕಟಿಸಲು ಕಾರಣ ಆಗ್ತಾರೆ. ಹಾಗೆ ಮುಂದಕ್ಕೆ ಲೇಖಕರ ಒಂದು ನಿಧಿಯನ್ನು ಸ್ಥಾಪಿಸಿ ಅದರಲ್ಲಿ ಕುವೆಂಪು ಅವರ ಕೊಳಲು, ಬೇಂದ್ರೆಯವರ ಗರಿ, ಗುರು ರಾಮಸ್ವಾಮಿ ಅಯ್ಯಂಗಾರ ಹಳ್ಳಿಯ ಚಿತ್ರಗಳು. ಮಾಸ್ತಿಯವರಿಗೆ ಇಂಗ್ಲೀಷ್ ಮತ್ತು ಕನ್ನಡ ಭಾಷೆ ಎರಡರಲ್ಲೂ ಪ್ರಭುತ್ವ ಇತ್ತು. ಹೀಗಾಗಿ ಅವರು ಅನೇಕ ಶೇಕ್ಸ್ಪಿಯರ್ ನಾಟಕಗಳನ್ನು ಕನ್ನಡಕ್ಕೆ ತಂದರು. ಚಂಡಮಾರುತ, ಲಿಯರ್ ಮಹಾರಾಜ, ದ್ವಾದಶ ರಾತ್ರಿ, ಹ್ಯಾಮ್ಲೆಟ್, ಶೇಕ್ಸ್ಪಿಯರ್ ದೃಶ್ಯಗಳು 3 ಇವು ಅವರ ಮಾಡಿದ ಅನುವಾದಗಳಲ್ಲಿ ಪ್ರಮುಖವಾದವು. ಹಾಗೆಯೇ ಅವರು ಇದಲ್ಲದೆ ಕಾವ್ಯ, ಕಥನ ಕಾವ್ಯ, ಗೀತನಾಟಕ, ಪ್ರಬಂಧ, ಜೀವನ ಚರಿತ್ರೆ ಹೀಗೆ ಎಲ್ಲ ಪ್ರಕಾರಗಳಲ್ಲೂ ಬರೆದರು. ಕವಿತೆ, ಕವನ ಸಂಕಲನಗಳು ಅಂತ ನೋಡೋದಾದರೆ ಬಿನ್ನಹ, ಮನವಿ, ಮಲಾರ, ಚಲುವು, ಅರುಣ, ಗೌಡರಮಲ್ಲಿ, ತಾವ್ರೆ, ಸಂಕ್ರಾಂತಿ, ರಾಮನವಮಿ ಇವು ಅವರ ಪ್ರಮುಖವಾದ ಕವನ ಸಂಕಲನಗಳು.
ಸುಬ್ಬಣ್ಣ ಮತ್ತು ಶೇಷಮ್ಮ ಅವರ ಪ್ರಸಿದ್ಧವಾದ ನೀಲ್ಗತೆಗಳು. ಸುಬ್ಬಣ್ಣ ಅಂತೂ ಅವರಿಗೆ ಅಪಾರವಾದ ಜನಪ್ರಿಯತೆಯನ್ನು ತಂದುಕೊಟ್ಟಂತಹ ಕೃತಿ. ಅದು ಆನಂತರ ದೂರದರ್ಶನದಲ್ಲಿ ಧಾರಾವಾಹಿಯಾಗಿ ಪ್ರಸಾರ ಆಯಿತು. ಆದರೆ ಇವತ್ತಿಗೂ ಕೂಡ ಅದು ಮತ್ತೆ ಮತ್ತೆ ಪ್ರಸಾರ ಆಗ್ತಾನೇ ಇರುತ್ತೆ. ಅಷ್ಟು ಒಂದು ರೀತಿ ಅದು ಜನಪ್ರಿಯತೆಯನ್ನು ಗಳಿಸಿದಂಥ ಒಂದು ನೀಳ್ಗತೆ. ಭಾವ ಮಾಸ್ತಿಯವರು ಬರೆದ ಅವರ ಆತ್ಮಕತೆ. ಹೀಗೆ ಕನ್ನಡದ ಆಸ್ತಿ ಅನ್ನಿಸ್ಕೊಂಡ ಮಾಸ್ತಿಯವರಿಗೆ ಅನೇಕ ಗೌರವ ಪ್ರಶಸ್ತಿಗಳು ಸಂದಿವೆ. ಅದರಲ್ಲಿ ಪ್ರಮುಖವಾದವುಗಳನ್ನ ನೋಡೋಣ. 1929ರಲ್ಲಿ ಬೆಳಗಾವಿಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ಅವರು ವಹಿಸಿದರು. 1943ರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಉಪಾಧ್ಯಕ್ಷರಾಗಿದ್ದರು. 1946ರಲ್ಲಿ ಮದ್ರಾಸ್ನಲ್ಲಿ ಒಂದು ದಕ್ಷಿಣ ಭಾರತ ಲೇಖಕರ ಸಮ್ಮೇಳನ ನಡೆಯುತ್ತೆ, ಅದರ ಅಧ್ಯಕ್ಷತೆಯನ್ನು ಮಾಸ್ತಿಯವರು ವಹಿಸಿದರು. 1961ರಲ್ಲಿ ಅಖಿಲ ಭಾರತ ಲೇಖಕರ ಸಮ್ಮೇಳನದ ಅಧ್ಯಕ್ಷತೆಯನ್ನು ಅವರೇ ವಹಿಸಿದರು. 1968ರಲ್ಲಿ ಅವರ ಸಣ್ಣ ಕಥೆಗಳಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಬಂದಿದೆ. 1977ರಲ್ಲಿ ಮೈಸೂರು ವಿಶ್ವವಿದ್ಯಾಲಯ ಅವರಿಗೆ ಗೌರವ ಡಾಕ್ಟರೇಟ್ ಪ್ರಶಸ್ತಿಯನ್ನು ನೀಡಿದೆ. 1980ರಲ್ಲಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಬಂದಿದೆ. 1983ರಲ್ಲಿ ಇವರ ಕಾಳಿದಾಸ ಕೃತಿಗೆ ವರ್ಧಮಾನ ಪ್ರಶಸ್ತಿ ಸಿಕ್ಕಿದೆ. ಅದೇ ವರ್ಷದಲ್ಲೇ ಮಾಸ್ತಿಯವರಿಗೆ ಅವರ ಕೃತಿ ಚಿಕ್ಕವೀರ ರಾಜೇಂದ್ರಕ್ಕೆ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ. ಅಸಿಸ್ಟೆಂಟ್ ಕಮಿಷನರಾಗಿ ತಮ್ಮ ವೃತ್ತಿ ಜೀವನವನ್ನು ಆರಂಭಿಸಿದ ಮಾಸ್ತಿಯವರು ಕೋಲಾರ, ಮಧುಗಿರಿ, ಚಿಕ್ಕಮಗಳೂರು ಮುಂತಾದ ಕಡೆ ಜಿಲ್ಲಾಧಿಕಾರಿಗಳಾಗಿ ಕೆಲಸ ಮಾಡ್ತಾರೆ. ಸೆಕ್ರೆಟರಿಯೇಟ್ನಲ್ಲೂ ಕೂಡ ವಿವಿಧ ಹುದ್ದೆಗಳಲ್ಲಿ ಅವರು ಕೆಲಸ ಮಾಡಿದರು. ಆಗಿನ ಮೈಸೂರು ಸರ್ಕಾರದ ಎಕ್ಸೈಸ್ ಕಮಿಷನರ್ ಆಗಿ ಕೂಡ ಕೆಲಸ ಮಾಡಿದರು. ಹೀಗೆ 30 ವರ್ಷಗಳ ಕಾಲ ಅವರು ದಕ್ಷತೆ ಮತ್ತು ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿರ್ತಾರೆ. ಇದರಿಂದ ಅವರಿಗೆ ಮುಂದೆ ಮೈಸೂರಿನ ಸರ್ಕಾರದಲ್ಲಿ ಒಂದು ಮಂತ್ರಿ ಪದವಿ ಸಿಗುತ್ತೆ ಅನ್ನೋ ಒಂದು ವಾತಾವರಣ ಕೂಡ ನಿರ್ಮಾಣ ಆಗುತ್ತೆ. ಅದೇ ಕೆಲವೇನೇನೋ ಆಡಳಿತಾತ್ಮಕ ಕಾರಣಗಳಿಗೋಸ್ಕರ ಅದು ಕೈತಪ್ಪಿ ಹೋಗುತ್ತೆ. ಅದರಿಂದ ಅವ್ರಿಗೆ ಬೇಸರ ಆಗಿ ಅವರು ಸ್ವಯಂ ನಿವೃತ್ತಿಯನ್ನು ತಗೊಂಡು, ಯಾಕಂದರೆ ತಮ್ಮ ಆತ್ಮಗೌರವಕ್ಕೆ ಚ್ಯುತಿ ಬಂತು ಅಂತ ಅವ್ರಿಗೆ ಅನಿಸುತ್ತೆ. ಹಾಗಾಗಿ ಸ್ವಯಂ ನಿವೃತ್ತಿಯನ್ನು ತಗೊಂಡು ಅವರು ಮತ್ತೆ ಅವರ ಸಾಹಿತ್ಯದ ಕೆಲಸಗಳಲ್ಲಿ ಮುಂದುವರಿತಾ ಹೋಗ್ತಾರೆ. ಇದು ನಾವು ಈ ದಿನ ನೋಡಿದ ಒಂದು ಮಾಸ್ತಿಯವರ ಒಂದು ಜೀವನದ ಚಿತ್ರಣ. ಅವರು ಒಂದು ಹಾಡಿನ ಮೂಲಕ ನಾವು ಈ ಸರಣಿಯನ್ನು ಮುಗಿಸ್ಬೋದು ಅನಿಸುತ್ತೆ.
ಏನೇ.